ಕಾಡಾನೆ ದಾಳಿಗೆ ಮೃತಪಟ್ಟ ವ್ಯಕ್ತಿಗೆ ಪರಿಹಾರ ಸಿಗುತ್ತೆ. ಆದ್ರೆ ಮಲೆನಾಡಿನಲ್ಲಿ ನಿನ್ನೆ ಮೃತಪಟ್ಟಿರುವ ತಿಮ್ಮಪ್ಪನಿಗೆ ಪರಿಹಾರವಿಲ್ವಾ? ಇದು ಯಾವ ಸೀಮೆಯ ನ್ಯಾಯ ಎಂದು ಗ್ರಾಮಸ್ಥರೇ ಪ್ರಶ್ನೆ ಮಾಡುವಂತಾಗಿದೆ. ಹೌದು, ಕೇರಳದಲ್ಲಿ ಕರ್ನಾಟಕದ ಕಾಡಾನೆಯ ದಾಳಿಗೆ ಸಾವನ್ನಪ್ಪಿದ್ದ ವ್ಯಕ್ತಿಗೆ ಪರಿಹಾರ ಕೊಡಲು ರಾಜ್ಯ ಸರ್ಕಾರ ಬಳಿ ಇದ್ದ ಎಲ್ಲಾ ಕಾನೂನುಗಳು ಬಸವಾಪುರದ ತಿಮ್ಮಪ್ಪ ಸತ್ತಾಗ ಅಡ್ಡಿ ಬಂದಿವೆ. ಕಾಡಿನಲ್ಲಿ ದರುಗು ಆರಿಸಲು ಹೋದ ತಿಮ್ಮಪ್ಪನವರು ಕಾಡಾನೆಗೆ ಬಲಿಯಾಗಿದ್ದಾರೆ. ಬಡ ಕುಟುಂಬ ತಿಮ್ಮಪ್ಪನಿಗೆ ವನ್ಯಜೀವಿ ಧಾಮದಲ್ಲಿ ಕಾಡಾನೆ ದಾಳಿಗೆ ತುತ್ತಾಗಿರುವ ಕಾರಣ ಅರಣ್ಯ ಇಲಾಖೆ ಪರಿಹಾರ ನೀಡಲು ಬರೋದಿಲ್ಲ ಎಂದು ಸ್ಪಷ್ಟಪಡಿಸಿದೆ. ಇದೇ ವಿಚಾರಕ್ಕೆ ಮೃತದೇಹ ತೆಗೆಯುವುದಕ್ಕೆ ಬಿಡೋದಿಲ್ಲ ಅಂತ ಗ್ರಾಮಸ್ಥರು ಪಟ್ಟು ಹಿಡಿದಿದ್ರು. ಈ ವೇಳೆ ಶಾಸಕ ಬೇಳೂರು ಅವರು ಮಾತುಕತೆಯನ್ನ ನಡೆಸಿದ್ರು. ತಿಮ್ಮಪ್ಪ ಒಂದ್ ವೇಳೆ ಮನೆಯಲ್ಲಿದ್ದಾಗ ಕಾಡಾನೆ ದಾಳಿಗೆ ತುತ್ತಾಗಿ ಸಾವನ್ನಪ್ಪಿದ್ರೆ ಅಥವಾ ಜಮೀನಿನಲ್ಲಿದ್ದಾಗ ದಾಳಿ ನಡೆದು ಸತ್ತಿದ್ರೆ 15 ಲಕ್ಷ ರೂಪಾಯಿವರೆಗೆ ಅರಣ್ಯ ಇಲಾಖೆ ಪರಿಹಾರವನ್ನು ನೀಡ್ತಾ ಇತ್ತು. ಆತ ನಿಷೇಧಿತ ಅರಣ್ಯ ಪ್ರದೇಶದಲ್ಲಿ ಬಲಿಯಾಗಿರೋದ್ರಿಂದ ಇಲಾಖೆಯು ರಿಲೀಫ್ ಫಂಡ್ ಹಂಚುವ ನಿಯಮದಲ್ಲಿ ನಿರ್ಬಂಧಗಳಿವೆ ಎಂದು ಅರಣ್ಯ ಇಲಾಖೆ ಹೇಳಿದೆ. ಮಾನವೀಯತೆಯ ಆಧಾರದ ಮೇಲಾದರೂ ರಾಜ್ಯ ಸರ್ಕಾರ ಪರಿಹಾರ ಕೊಡಿಸಬಹುದಲ್ಲ ಎಂದು ಸ್ಥಳೀಯರು ಪ್ರಶ್ನೆ ಮಾಡ್ತಿದ್ದಾರೆ. Shivamogga ಜಿಲ್ಲೆಯ ರಿಪ್ಪನ್ಪೇಟೆಯಲ್ಲಿ ಕಳೆದ ದಿನ ಮುಂಜಾನೆ ಕಾಡಾನೆ ದಾಳಿ ಮಾಡಿ ತಿಮ್ಮಪ್ಪ ಎನ್ನುವಂತ ವ್ಯಕ್ತಿ ಮೃತಪಟ್ಟಿದ್ರು. ಅವರು ಕಾಡಿನಲ್ಲಿ ತರಗೆಲೆಗಳನ್ನ ಸಂಗ್ರಹಿಸೋದಕ್ಕೆ ಹೋಗಿದ್ರು. ಈ ಸಂದರ್ಭದಲ್ಲಿ ಅವನ ಮೇಲೆ ದಾಳಿ ಮಾಡಿದ್ದಂತ ಕಾಡಾನೆ ಅವರನ್ನ ಸಾಯಿಸಿತು. ಆದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಪದೇ ಪದೇ ಕಾಡಾನೆ ದಾಳಿ ಮಾಡಿದ್ರು ಕೂಡ ಅರಣ್ಯ ಇಲಾಖೆ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ. ಹಾಗಾಗಿ ಮೃತಪಟ್ಟಿರುವಂತ ತಿಮ್ಮಪ್ಪನವರಿಗೆ ಪರಿಹಾರವನ್ನ ಕೊಡಬೇಕು ಅಂತ ಪಟ್ಟು ಹಿಡಿದಿದ್ರು. ಆದ್ರೆ ತಿಮ್ಮಪ್ಪನವರಿಗೆ ಇದೀಗ ಪರಿಹಾರವನ್ನ ಕೊಡೋದಕ್ಕೆ ಅರಣ್ಯ ಇಲಾಖೆಯ ಕಾನೂನು ಅಡ್ಡಿ ಬರ್ತಾ ಇದೆ. ಯಾಕಂದ್ರೆ ನಿಷೇಧಿತ ಅರಣ್ಯ ಪ್ರದೇಶದಲ್ಲಿ ತಿಮ್ಮಪ್ಪನವರು ತರಗೆಲೆಗಳನ್ನ ಸಂಗ್ರಹಿಸೋದಕ್ಕೆ ಹೋಗಿರೋದ್ರಿಂದ ಪರಿಹಾರವನ್ನ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅರಣ್ಯ ಇಲಾಖೆ ಸ್ಪಷ್ಟಪಡಿಸಿದೆ. ಆದ್ರೆ ಇಲ್ಲೊಂದು ವಿಚಾರವನ್ನ ನಾವು ಗಮನಿಸಲೇಬೇಕು. ಕೇರಳದಲ್ಲಿ ಒಬ್ಬ ವ್ಯಕ್ತಿ ಮೃತಪಟ್ಟಿದ್ರು. ಆದ್ರೆ ಕರ್ನಾಟಕದ ಆನೆ ಹೋಗಿ ದಾಳಿ ಮಾಡಿ ಆ ವ್ಯಕ್ತಿ ಮೃತಪಟ್ಟಿದ್ರು ಅನ್ನುವಂತ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರ ಕೇರಳದ ವ್ಯಕ್ತಿಗೆ 15 ಲಕ್ಷ ರೂಪಾಯಿ ಪರಿಹಾರವನ್ನ ಕೊಟ್ಟಿತ್ತು. ಆದ್ರೆ ಕರ್ನಾಟಕದಲ್ಲೇ ಹುಟ್ಟಿ ಬೆಳೆದ ವ್ಯಕ್ತಿಯ ಮೇಲೆ ಕರ್ನಾಟಕದ ಆನೆಯೇ ದಾಳಿ ಮಾಡಿದ್ರೆ ಯಾಕೆ ಪರಿಹಾರವನ್ನ ಕೊಡ್ತಾ ಇಲ್ಲ ಅಂತ ಗ್ರಾಮಸ್ಥರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅರಣ್ಯ ಇಲಾಖೆ ಅಡಿಯಲ್ಲಿ ಪರಿಹಾರವನ್ನ ಕೊಡದೇ ಇದ್ರೆ ಇರ್ಲಿ, ಕರ್ನಾಟಕ ಸರ್ಕಾರದಿಂದನಾದ್ರೂ ಪರಿಹಾರವನ್ನ ಕೊಡ್ಬೋದಲ್ಲ, ಮಾನವೀಯತೆ ಆಧಾರದ ಮೇಲೆ ಪರಿಹಾರವನ್ನ ಕೊಡ್ಬೋದಲ್ವಾ ಅಂತ ಗ್ರಾಮಸ್ಥರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಇನ್ನು ಶಾಸಕರು ಭೇಟಿ ಕೊಟ್ಟಂತ ಸಂದರ್ಭದಲ್ಲೂ ಕೂಡ ಗ್ರಾಮಸ್ಥರು ಈ ಬಗ್ಗೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಶಾಸಕರು ಹಾಗೂ ಗ್ರಾಮಸ್ಥರ ನಡುವೆ ಈ ವಿಚಾರವಾಗಿ ಮಾತಿನ ಚಕಮಕಿ ಕೂಡ ನಡೆದಿತ್ತು. ಈ ಹಿನ್ನೆಲೆಯಲ್ಲಿ ಪರಿಹಾರವನ್ನ ಕೊಡ್ಲೇಬೇಕು ಅಂತ ಗ್ರಾಮಸ್ಥರು ಇದೀಗ ಒತ್ತಾಯವನ್ನ ಮಾಡ್ತಿದ್ದಾರೆ.